ಹಲೋ ನನ್ನ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ನಿಮ್ಮ ಹತ್ರ ಎಷ್ಟೇ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿದ್ದರೂ ಕ್ವಿಕ್ ಆ್ಯಂಡ್ ಈಸಿಯಾಗಿ ಯಾವ ರೀತಿ ವಾಶ್ ಮಾಡಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮನೆಯಲ್ಲೇ ಸಿಗುವಂತಹ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ನಾವು ಅಡುಗೆಯಲ್ಲಿ ಉಪಯೋಗಿಸುವಂತಹ ಅಡುಗೆ ಸೋಡಾ, ಕಲ್ಲುಪ್ಪು, ನಾವು ರಂಗೋಲಿಗೆ ಉಪಯೋಗಿಸುವ ಕೆಮ್ಮಣ್ಣು, ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ನಾವು ಈ ಪಾತ್ರೆಗಳನ್ನು ವಾಶ್ ಮಾಡ್ತಾ ಇದ್ದೀವಿ. ಹಬ್ಬಗಳ ಸೀಸನ್ನಲ್ಲಿ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳು ಜಾಸ್ತಿ ಇದೆ ವಾಶ್ ಮಾಡೋಕ್ಕೆ ಅನ್ನೋಂಗಿದ್ರೆ ಈ ರೀತಿ ದೊಡ್ಡ ಬೇಷನ್ ತಗೊಂಡು ಉಗುರು ಬೆಚ್ಚಗಿರುವಂತಹ ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ಮೊದಲು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ರಸನೆಲ್ಲ ಸೇರಿಸ್ಬಿಟ್ಟು ಕಟ್ ಮಾಡಿರುವಂತಹ ನಿಂಬೆಹಣ್ಣು ಸಹ ಅದರಲ್ಲೇ ಹಾಕಿ ಬಿಟ್ಬಿಡಿ. ಈಗ ಒಂದು ಹಿಡಿಯಷ್ಟು ಹುಣಸೆ ಹಣ್ಣನ್ನು ತಗೊಂಡು ವಾಟರಲ್ಲಿ ಸೇರಿಸ್ಬಿಡಿ. ಅಡಿಗೆ ಸೋಡಾನ ಸಹ ವಾಟರಲ್ಲಿ ಸೇರಿಸ್ಬಿಡಿ. ನಾನು ಇಲ್ಲಿ ಒಂದು ಹಾಫ್ ಪಾಕೆಟಷ್ಟು ಹಾಕ್ಕೊತಾ ಇದ್ದೀನಿ. ತೊಳೆಯೋ ವಸ್ತುಗಳು ಜಾಸ್ತಿ ಇದ್ದರೆ ಕಳ್ಳುಪ್ಪು ಮಾತ್ರ ಒಂದು ಎರಡು ಹಿಡಿಯಷ್ಟು ಸೇರಿಸ್ಕೊಳ್ಳಿ. ನೀರು ಉಗುರು ಬೆಚ್ಚಗಿರೋದು ಕಾರಣದಿಂದ ಹುಣಸೆ ಹಣ್ಣು ನೀಟಾಗಿ ನೆಂದಿರುತ್ತಲ್ಲ, ಈ ರೀತಿ ರಸನೆಲ್ಲ ನೀರಲ್ಲಿ ನೀಟಾಗಿ ಸೇರಿಸ್ಕೊಂಬಿಡಿ. ನಾವು ತೊಳಿಬೇಕಾಗಿರುವಂತಹ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳನ್ನೆಲ್ಲ ಒಂದು ಅರ್ಧ ಗಂಟೆಯ ಕಾಲ ಈ ನೀರಿನಲ್ಲಿ ನೆನೆಸಿಟ್ಕೋಬೇಕು. ಸೋಕ್ ಮಾಡಿ ಹಾಫ್ ಆನ್ ಅವರ್ ಆದಮೇಲೆ ಒಂದೊಂದಾಗಿ ತೆಗೆದುಕೊಂಡು ವಾಶ್ ಮಾಡ್ಕೋಬೇಕು. ನಾವು ಕಟ್ ಮಾಡಿ ನೀರಲ್ಲೇ ಹಾಕಿಬಿಟ್ಟಿರುವಂತಹ ನಿಂಬೆಹಣ್ಣನ್ನು ತಗೊಂಡು ಈ ರೀತಿ ಮೊದಲು ನೀಟಾಗಿ ಉಜ್ಕೊಳ್ಳಿ. ಈಗ ಸ್ವಲ್ಪ ಹುಣಸೆ ಹಣ್ಣು ತಗೊಂಡು ರಂಗೋಲಿಯ ಕೆಮ್ಮಣ್ಣಲ್ಲಿ ಡಿಪ್ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ಇದರಿಂದ ಈಗ ವಸ್ತುಗಳನ್ನೆಲ್ಲ ನೀಟಾಗಿ ಉಜ್ಕೊತ ಬನ್ನಿ. ಎಷ್ಟೇ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿದ್ದರೂ ನಾವು ಹತ್ತರಿಂದ ಇಪ್ಪತ್ತು ನಿಮಿಷದಲ್ಲಿ ವಾಶ್ ಮಾಡ್ಕೋಬೋದು ಫ್ರೆಂಡ್ಸ್, ನಾವು ಈ ಟಿಪ್ಸನ್ನು ಉಪಯೋಗಿಸಿದ್ರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಅತಿ ಕಡಿಮೆ ಸಮಯದಲ್ಲಿ ಫಳಫಳ ಹೊಳೆಯೋ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂತಹ ಈಸಿ ಆ್ಯಂಡ್ ಕ್ವಿಕ್ ಹೋಮ್ ರೆಮಿಡೀಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. Thank you for watching.